Welcome back to AYUSH and Akanksha YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಕಮೆಂಟ್ನಲ್ಲಿ ಬಂದಂತಹ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಿಸ್ತಾ ಇದ್ದೇನೆ. ಮೊದಲಿನ ಪ್ರಶ್ನೆ ಸೌಮ್ಯ ನಾಯ್ಕ್ ಅವರು ಕೇಳಿದಂತಹ ಪ್ರಶ್ನೆ, ಗಿಡದ ಕಲರ್ ಎಲ್ಲೋ ಆಗಿ ಚಿಗುರು ಬರ್ತಾ ಇಲ್ಲ, ಅದು ಈ ಟೈಮಲ್ಲಿ ಹೀಗೇನಾ ಅಥವಾ ಬಾವಸ್ಟಿನ್ ಸ್ಪ್ರೇ ಮಾಡಬೇಕಾ ಅಂತ ಅವರು ಕೇಳಿದ್ದಾರೆ. ನಾನು ಕಳೆದ ವಿಡಿಯೋದಲ್ಲಿ ಗಿಡದ ಎಲೆಗಳ ಬಣ್ಣ ಹಳದಿ ಆಗಲು ಏನು ಕಾರಣ ಅಂತ ಹೇಳಿದ್ದೇನೆ, ಹಾಗೆ ಅದಕ್ಕೆ ಪರಿಹಾರವನ್ನು ಕೂಡ ಹೇಳಿದ್ದೇನೆ. ಅವರು ಆ ವಿಡಿಯೋಗೂ ಕೂಡ ಕಮೆಂಟ್ ಮಾಡಿದ್ದಾರೆ, ಇಬ್ಬನಿ ತೆಗೆಯೋದಿಲ್ಲ ಅಂತ ಅವರು ಹೇಳಿದ್ದಾರೆ. ನೀವು ಒಮ್ಮೆ ಬೆಳಗ್ಗೆ ಗಿಡಗಳಿಗೆ ನೀರನ್ನು ಹಾಕಿ ನೋಡಿ, ಆಗ ಗಿಡಗಳ ಎಲೆಗಳ ಬಣ್ಣ ಹಸಿರಾಗ್ತದೆ. ಆದರೆ ಗಿಡಗಳ ಎಲೆಗಳ ಬಣ್ಣ ಹಳದಿ ಆದರೂ ಕೂಡ ಚಿಗುರು ಬರ್ತಾ ಇರ್ತದೆ. ಆದರೆ ನಿಮ್ಮ ಗಿಡದಲ್ಲಿ ಚಿಗುರು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಿ, ಹಾಗಾಗಿ ನಿಮ್ಮ ಗಿಡಗಳಿಗೆ ಏನೋ ಸಮಸ್ಯೆ ಆಗಿದೆ ಅಂತ ಅನಿಸ್ತಾ ಇದೆ. ನೀವು ನಿಮ್ಮ ಗಿಡದ ಫೋಟೋ ಅಥವಾ ವಿಡಿಯೋವನ್ನು ನನ್ನ ಮೊಬೈಲ್ ನಂಬರಿಗೆ ವಾಟ್ಸಪ್ ಮಾಡಿ. ನೀವು ಕಳಿಸಿದಂತಹ ಫೋಟೋ ಅಥವಾ ವಿಡಿಯೋವನ್ನು ನೋಡಿ ನಿಮ್ಮ ಗಿಡಗಳಿಗೆ ಏನು ತೊಂದರೆ ಆಗಿದೆ ಅಂತ ನನಗೆ ತಿಳಿದರೆ ನಾನು ಹೇಳ್ತೇನೆ. ಮಲ್ಲಿಗೆ ಗಿಡಗಳ ಬೇರಿಗೆ ಏನಾದರೂ ತೊಂದರೆಯಾದಾಗ ಗಿಡಗಳಲ್ಲಿ ಚಿಗುರುಗಳು ಬರುವುದಿಲ್ಲ, ಹಾಗೆ ಎಲೆಗಳು ಸ್ವಲ್ಪ ಹಳದಿಯಾಗಿ ಸ್ವಲ್ಪ ಬಲಹೀನ ಆಗ್ತದೆ ಅಂತ ಹೇಳಬಹುದು. ಆ ರೀತಿಯಾಗಿ ಗಿಡಗಳ ಬೇರಿಗೆ ಏನಾದರೂ ತೊಂದರೆಯಾಗಿದ್ದಲ್ಲಿ ನೀವು ಗಿಡವನ್ನು ರೀಪಾಟ್ ಮಾಡಬೇಕಾಗ್ತದೆ. ಅಂದರೆ ನೀವು ಗಿಡವನ್ನು ಟಬ್ ಅಥವಾ ಪಾಟ್ನಲ್ಲಿ ನಟ್ಟಿದ್ದರೆ ಆ ಮಣ್ಣನ್ನು ತೆಗೆದು ಹೊಸ ಮಣ್ಣನ್ನು ಹಾಕಿ ಆ ಗಿಡವನ್ನು ರೀಪಾಟ್ ಮಾಡಬೇಕಾಗ್ತದೆ. ಆಗ ಗಿಡಗಳು ಚೆನ್ನಾಗಿ ಬರ್ತದೆ. ಇನ್ನು ಕೆಲವೊಮ್ಮೆ ಗೊಬ್ಬರ ಕಡಿಮೆ ಆದಾಗಲೂ ಕೂಡ ಈ ರೀತಿ ಆಗ್ತದೆ, ಅಥವಾ ಏನಾದರೂ ಸ್ಪ್ರೇ ಮಾಡುವುದು ಜಾಸ್ತಿ ಆದಾಗಲೂ ಕೂಡ ಈ ರೀತಿ ಆಗ್ತದೆ. ಹಾಗೆಯೇ ಗಿಡವನ್ನು ನಟ್ಟಂತಹ ಮಣ್ಣು ಸ್ವಲ್ಪ ಗಟ್ಟಿಯಾದರೆ, ಅಂದರೆ ಗಿಡದ ಬುಡದ ಮಣ್ಣು ಸ್ವಲ್ಪ ಗಟ್ಟಿಯಾಗಿದ್ದಲ್ಲಿ ಈ ರೀತಿಯಾಗಿ ಗಿಡದಲ್ಲಿ ಚಿಗುರುಗಳು ಬರುವುದು ಕಡಿಮೆ ಆಗ್ತದೆ. ಹಾಗಾಗಿ ಮಣ್ಣನ್ನು ಸ್ವಲ್ಪ ಬಿಡಿಸಿಕೊಳ್ಬೇಕಾಗ್ತದೆ. ಇನ್ನು ಕೆಲವೊಮ್ಮೆ ಮೇಲ್ಪದರದ ಮಣ್ಣು ಚೆನ್ನಾಗಿರ್ತದೆ, ಆದರೆ ಒಳಗಿನ ಮಣ್ಣು ಸ್ವಲ್ಪ ಗಟ್ಟಿಯಾಗಿರ್ತದೆ, ಅಂಟಾಗಿರ್ತದೆ, ಅಂದರೆ ಬೇರಿನ ಹತ್ತಿರ ಅಂಟು ಅಂಟಾಗಿರ್ತದೆ. ಇದು ಕೂಡ ಗಿಡದ ಬೆಳವಣಿಗೆಯ ಮೇಲೆ ಪ್ರಭಾವವನ್ನು ಬೀರ್ತದೆ. ಹೀಗೆ ಗಿಡದಲ್ಲಿ ಚಿಗುರು ಬರದೆ ಗಿಡದ ಎಲೆಗಳೆಲ್ಲ ಹಳದಿಯಾಗಲು ತುಂಬಾನೇ ಕಾರಣಗಳಿರ್ತವೆ. ನೀವು ನಿಮ್ಮ ಗಿಡದ ಫೋಟೋವನ್ನು ಕಳಿಸಿ, ನನಗೆ ತಿಳಿದರೆ ನಾನು ಅದರ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ, ಹಾಗೆ ಪರಿಹಾರ ಏನು ಮಾಡಬಹುದು ಅಂತಲೂ ಕೂಡ ತಿಳಿಸ್ತೇನೆ. ಹಾಗೆಯೇ ಮುಂದಿನ ಪ್ರಶ್ನೆ ಪಾರ್ವತಗೌಡ ಅವರು ಒಂದು ಕಮೆಂಟನ್ನು ಮಾಡಿ ಕೇಳಿದಂತಹ ಪ್ರಶ್ನೆ, ಯಾವ ತಿಂಗಳಲ್ಲಿ ನಾಟಿ ಮಾಡಬೇಕು ಅಂತ ಅವರು ಕೇಳಿದ್ದಾರೆ. ಇದರ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋವನ್ನು ಮಾಡಿದ್ದೇನೆ, ಆ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳಿದ್ದೇನೆ. ಮಲ್ಲಿಗೆ ಗಿಡಗಳನ್ನು ಸಾಧಾರಣವಾಗಿ ಆಗಸ್ಟ್ ತಿಂಗಳಿಂದ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳ ತನಕ ನೆಡಬಹುದು. ಒಂದು ವೇಳೆ ಆಗಸ್ಟ್ ತಿಂಗಳಲ್ಲಿ ತುಂಬಾನೇ ಮಳೆ ಇದ್ದಲ್ಲಿ ನೀವು ಆ ತಿಂಗಳಲ್ಲಿ ನೆಡಲಿಕ್ಕೆ ಹೋಗಬೇಡಿ, ಮಳೆ ಕಡಿಮೆ ಆದ ನಂತರವೇ ಗಿಡವನ್ನು ನೆಡಬೇಕು. ಹಾಗೆಯೇ ಏಪ್ರಿಲ್ನಲ್ಲಿ ನಾವು ಗಿಡವನ್ನು ನೆಟ್ಟರೆ ಆಗ ತುಂಬಾನೇ ಬಿಸಿಲು ಇರ್ತದೆ, ನಾವು ನಟ್ಟಂತಹ ಗಿಡಗಳು ಒಣಗಿ ಹೋಗುವ ಚಾನ್ಸಸ್ ಇರ್ತದೆ. ಹಾಗಾಗಿ ಮಾರ್ಚ್ ಒಳಗಡೆ ನೀವು ಗಿಡವನ್ನು ನೆಟ್ಟರೆ ಒಳ್ಳೆಯದು.
ಮಳೆಗಾಲದಲ್ಲಿ ಗಿಡವನ್ನು ನಟ್ಟರೆ ಗಿಡಗಳು ಕೊಳೆತು ಹೋಗುವ ಚಾನ್ಸಸ್ ತುಂಬಾ ಇರ್ತದೆ. ಹಾಗೆಯೇ ತುಂಬಾ ಜಾಸ್ತಿ ಮಳೆ ಬಂದರೆ ನೀರು ನಿಂತು ಗಿಡಗಳು ಹಾಳುವ ಹಾಗೆ ಆಗ್ತದೆ. ಹಾಗಾಗಿ ಮಳೆಗಾಲದಲ್ಲಿ ಗಿಡವನ್ನು ನೆಡಬಾರ್ದು. ಹಾಗೆಯೇ ತುಂಬ ಬಿಸಿಲಿರುವಾಗಲೂ ಕೂಡ ಗಿಡವನ್ನು ನೆಡಬಾರ್ದು. ಹಾಗಾಗಿ ಈ ಮಲ್ಲಿಗೆ ಗಿಡಗಳನ್ನು ಸಾಧಾರಣ ಆಗಸ್ಟ್ ತಿಂಗಳಿಂದ ಮಾರ್ಚ್ ತಿಂಗಳ ತನಕ ನೆಡಬಹುದು. ಹಾಗೆಯೇ ಮುಂದಿನ ಪ್ರಶ್ನೆ ಪುಷ್ಪಾವತಿ ಅವರು ಕೇಳಿದಂತಹ ಪ್ರಶ್ನೆ, ಮಲ್ಲಿಗೆ ಗಿಡಗಳಿಗೆ ಸಂಜೆ ಹೊತ್ತು ಸ್ಪ್ರೇ ಮಾಡಬಹುದಾ ಅಂತ ಅವರು ಕೇಳಿದ್ದಾರೆ. ಮಲ್ಲಿಗೆ ಗಿಡಗಳಿಗೆ ಸಂಜೆಯ ಹೊತ್ತು ಸ್ಪ್ರೇ ಮಾಡಬಹುದು, ಗಿಡಗಳಿಗೆ ಯಾವುದೇ ರೀತಿಯ ತೊಂದರೆ ಆಗುವುದಿಲ್ಲ. ಆದರೆ ಬೆಳಗ್ಗೆ ಗಿಡಗಳಿಗೆ ಸ್ಪ್ರೇ ಮಾಡುವುದು ತುಂಬಾ ಒಳ್ಳೆಯದು ಅನ್ನುವುದು ನನ್ನ ಒಂದು ಅನಿಸಿಕೆ. ಯಾಕಂದರೆ ನಾವು ಬೆಳಗ್ಗೆ ಗಿಡಗಳಿಗೆ ಸ್ಪ್ರೇ ಮಾಡಿದಾಗ ಮಧ್ಯಾಹ್ನ ಬಿಸಿಲು ಬರ್ತದೆ, ಆಗ ಗಿಡಗಳು ಚೆನ್ನಾಗಿ ಹೀರಿಕೊಳ್ತದೆ. ಸಂಜೆ ನಾವು ಸ್ಪ್ರೇ ಮಾಡಿದರೆ ಈಗ ಹನಿ ಅಥವಾ ಇಬ್ಬನಿ ಬೀಳ್ತದೆ, ಅದರಲ್ಲಿ ನಾವು ಮಾಡಿದ ಸ್ಪ್ರೇ ಇಳಿದು ಹೋಗುವ ಚಾನ್ಸಸ್ ಇರ್ತದೆ. ಹಾಗಾಗಿ ಸಂಜೆ ಗಿಡಗಳಿಗೆ ಸ್ಪ್ರೇ ಮಾಡುವುದಕ್ಕಿಂತ ಬೆಳಗ್ಗೆ ಮಾಡಿದರೆ ಒಳ್ಳೆಯದು. ಬೇಸಿಗೆಯಲ್ಲಿ ಸಂಜೆಯ ವೇಳೆಗೆ ನೀವು ಗಿಡಗಳಿಗೆ ಸ್ಪ್ರೇ ಮಾಡಿದರೆ ಅದು ರಾತ್ರಿ ಇಳಿದು ಹೋಗುವುದಿಲ್ಲ, ಯಾಕಂದರೆ ಅಷ್ಟೊಂದು ಇಬ್ಬನಿ ಬೀಳುವುದಿಲ್ಲ. ಈಗ ಚಳಿಗಾಲ ಆಗಿರುವುದರಿಂದ ರಾತ್ರಿಯ ವೇಳೆಗೆ ಸ್ವಲ್ಪ ಇಬ್ಬನಿ ಬೀಳ್ತದೆ, ಅಂದರೆ ಎಂಟು ಗಂಟೆ ಹಾಗೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ನಾವು ಸಂಜೆ ಆರು ಗಂಟೆಗೆ ಸ್ಪ್ರೇ ಮಾಡಿದರೆ ಅದು ಅಷ್ಟೊಂದು ಒಣಗುವುದಿಲ್ಲ, ಹಾಗೆ ರಾತ್ರಿ ಬೀಳುವಂತಹ ಇಬ್ಬನಿಗೆ ಅದು ಇಳಿದು ಹೋಗಬಹುದು ಅನ್ನುವುದು ನನ್ನ ಒಂದು ಅನಿಸಿಕೆ. ಹಾಗಾಗಿ ಬೇಸಿಗೆಯಲ್ಲಿ ನೀವು ಸಂಜೆಯ ಹೊತ್ತು ಗಿಡಗಳಿಗೆ ಸ್ಪ್ರೇ ಮಾಡಬಹುದು. ಮುಂದಿನ ಪ್ರಶ್ನೆ ಕುಮಾರ್ ನಾಯ್ಕ್ ಅವರು ಕೇಳಿದಂತಹ ಪ್ರಶ್ನೆ, ಗ್ರೋ ಬ್ಯಾಗ್ ಎಲ್ಲಿ ಸಿಗ್ತದೆ, ಹಾಗೆ ಹಣ ಎಷ್ಟು ಇರ್ತದೆ ಅಂತ ಅವರು ಕೇಳಿದ್ದಾರೆ. ಪ್ರಾರಂಭದಲ್ಲಿ ನನ್ನ ಮಲ್ಲಿಗೆ ಗಿಡಗಳನ್ನು ಗ್ರೋ ಬ್ಯಾಗ್ನಲ್ಲಿ ನಟ್ಟಿದ್ದೆ. ಈಗ ನಾನು ಟಬ್ಗಳಿಗೆ ರೀಪಾಟಿಂಗ್ ಮಾಡಿದ್ದೇನೆ. ನಾನು ಗ್ರೋ ಬ್ಯಾಗ್ಗಳನ್ನು ಆನ್ಲೈನ್ನಲ್ಲಿ ಪರ್ಚೇಸ್ ಮಾಡಿದ್ದು. ಕೆಲವು ನರ್ಸರಿಗಳಲ್ಲೂ ಕೂಡ ಈ ಗ್ರೋ ಬ್ಯಾಗ್ಗಳು ಸಿಗ್ತದೆ. ಎಲ್ಲ ಆನ್ಲೈನ್ ಆ್ಯಪ್ಗಳಲ್ಲೂ ಕೂಡ ಈ ಗ್ರೋ ಬ್ಯಾಗ್ಗಳು ಸಿಗ್ತದೆ. ಅಂದರೆ ಫ್ಲಿಪ್ಕಾರ್ಟ್ ಇರಬಹುದು, ಅಮೆಝಾನ್ ಇರಬಹುದು, ಮೀಶೋ ಇರಬಹುದು, ಎಲ್ಲ ಆ್ಯಪ್ಗಳಲ್ಲೂ ಕೂಡ ಈ ಗ್ರೋ ಬ್ಯಾಗ್ಗಳು ಸಿಗ್ತದೆ. ಹಾಗೆಯೇ ಈಗ ಹೊಸ ಹೊಸ ರೀತಿಯ ಗ್ರೋ ಬ್ಯಾಗ್ಗಳು ಬರ್ತಾ ಇದೆ. ಅದಕ್ಕೆ ಸ್ವಲ್ಪ ರೇಟ್ ಜಾಸ್ತಿ ಇರಬಹುದು, ಆದರೆ ಅದರ ಕ್ವಾಲಿಟಿ ಚೆನ್ನಾಗಿದೆ ಅಂತ ಅನಿಸ್ತದೆ. ನಾನು ಪರ್ಚೇಸ್ ಮಾಡಿಲ್ಲ. ನಾನು ಪರ್ಚೇಸ್ ಮಾಡಿದಂತಹ ಬಿಳಿ ಬಣ್ಣದ ಗ್ರೋ ಬ್ಯಾಗ್ ಒಂದೂವರೆಯಿಂದ ಎರಡು ವರ್ಷದ ತನಕ ಬಂದಿದೆ. ನಾನು ಪರ್ಚೇಸ್ ಮಾಡುವಾಗ ಅದರ ಬೆಲೆ ಒಂದು ಗ್ರೋ ಬ್ಯಾಗ್ಗೆ ಇಪ್ಪತ್ತೊಂದು ರೂಪಾಯಿ ಇತ್ತು. ಅದು ಚಿಕ್ಕ ಸೈಜ್ನ ಗ್ರೋ ಬ್ಯಾಗ್, ಅಂದರೆ forty into forty into twenty four ಇರಬೇಕು. ಆ ಸೈಜ್ನ ಗ್ರೋ ಬ್ಯಾಗ್ಗೆ ಇಪ್ಪತ್ತೊಂದು ರೂಪಾಯಿಗೆ ನನಗೆ ಪ್ರಾರಂಭದಲ್ಲಿ ಸಿಕ್ಕಿತ್ತು. ನಂತರ ಅದಕ್ಕೆ ರೇಟ್ ಜಾಸ್ತಿ ಆಗ್ತಾ ಬಂತು. ಈಗ ಅದರ ಬೆಲೆ ಎಷ್ಟು ಅಂತ ಗೊತ್ತಿಲ್ಲ. ಅದಕ್ಕಿಂತ ಹಸಿರು ಬಣ್ಣದ ಒಂದು ಗ್ರೋ ಬ್ಯಾಗ್ ಸಿಗ್ತದೆ, ಅದು ತುಂಬಾ ಚೆನ್ನಾಗಿದೆ ಅಂತ ಅನಿಸ್ತದೆ. ನೀವು ಎಲ್ಲ ಆನ್ಲೈನ್ ಆ್ಯಪ್ನಲ್ಲಿ ಗಮನಿಸಿ, ಕೆಲವುದರಲ್ಲಿ ರೇಟ್ ಜಾಸ್ತಿ ಇರ್ತದೆ, ಕೆಲವುದರಲ್ಲಿ ಕಡಿಮೆ ಇರ್ತದೆ, ಕೆಲವುದರಲ್ಲಿ ಆಫರ್ ಕೂಡ ಇರ್ತದೆ. ಹೀಗೆ ನೀವು ಅದನ್ನೆಲ್ಲ ಗಮನಿಸಿ ಪರ್ಚೇಸ್ ಮಾಡಿ. ನನಗೆ ಲಿಂಕ್ ಹಾಕಲಿಕ್ಕೆ ಆಗುವುದಿಲ್ಲ, ಯಾಕಂದರೆ ಮಧ್ಯದಲ್ಲಿ ಲಿಂಕ್ ಎಲ್ಲ ಹಾಕಬಾರ್ದು ಅಂತ ಬಂದಿತ್ತು, ಹಾಗಾಗಿ ನಾನು ಹಾಕ್ತಾ ಇಲ್ಲ. ಗ್ರೋ ಬ್ಯಾಗ್ನಲ್ಲಿ ಡಿಫ್ರೆಂಟ್ ಸೈಜ್ನ ಗ್ರೋ ಬ್ಯಾಗ್ಗಳು ಸಿಗ್ತದೆ. ನಿಮಗೆ ಯಾವ ಸೈಜ್ನ ಗ್ರೋ ಬ್ಯಾಗ್ ಬೇಕು ಅಂತ ಅಲ್ಲಿ ನೋಡಿ ನೀವು ಪರ್ಚೇಸ್ ಮಾಡಬಹುದು.
ಮುಂದಿನ ಕಮೆಂಟ್ ಎಂ ಕೆ ಬಲ್ಲಿಗಟ್ಟಿ ಅವರು ಕಳಿಸಿದಂತಹ ಕಮೆಂಟ್. ನನ್ನ ಬಳಿ ಒಂದೂವರೆ ವರ್ಷದ ಅರವತ್ತು ಗಿಡ ಇದೆ, ಇಪ್ಪತ್ತೆರಡು ಇಂಚಿನ ಪಾಟ್ನಲ್ಲಿ ಇದ್ದಾವೆ, ಅದನ್ನು ಸೇಲ್ ಮಾಡಬೇಕು ಅಂದುಕೊಂಡಿದ್ದೇನೆ, ಪ್ಲೀಸ್ ಯಾರಿಗಾದರೂ ಬೇಕಾದರೆ ಕೇಳಿ ಅಂತ ಅವರು ಹೇಳಿದ್ದಾರೆ. ನೀವು ಕಮೆಂಟ್ನಲ್ಲಿ ಕೇವಲ ಇಷ್ಟು ಇನ್ಫಾರ್ಮೇಷನ್ ಮಾತ್ರ ಕೊಟ್ಟಿದ್ದೀರಿ. ನಾನು ಅದಕ್ಕೆ ರಿಪ್ಲೈ ಆಗಿ ನನ್ನ ಕಾಂಟ್ಯಾಕ್ಟ್ ನಂಬರನ್ನು ಕಳಿಸಿದ್ದೇನೆ. ನೀವು ನನಗೆ ಕಾಂಟ್ಯಾಕ್ಟ್ ಮಾಡಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀಡಿದರೆ ನಾನು ಅದನ್ನು ವಿಡಿಯೋ ಮಾಡಿ ಹಾಕ್ತೇನೆ. ಯಾರಿಗಾದರೂ ಇದರ ಅವಶ್ಯಕತೆ ಇದ್ದಲ್ಲಿ ಅವರು ಪರ್ಚೇಸ್ ಮಾಡ್ತಾರೆ. ನಿಮ್ಮ ಊರು ಹಾಗೆಯೇ ನೀವು ಗಿಡಗಳಿಗೆ ಎಷ್ಟು ಬೆಲೆಯನ್ನು ಹೇಳ್ತೀರಾ, ಹೀಗೆ ತುಂಬಾ ಡೀಟೇಲ್ಸ್ಗಳು ಬೇಕಾಗ್ತದೆ. ಹಾಗೆಯೇ ಮಲ್ಲಿಗೆ ಗಿಡಗಳ ಫೋಟೋ ಹಾಗೂ ವಿಡಿಯೋಸ್ಗಳನ್ನು ನನಗೆ ಕಳಿಸಿದರೆ ನಾನು ಅದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇನೆ. ಯಾರಿಗಾದರೂ ಅದನ್ನು ಪರ್ಚೇಸ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇದ್ದಲ್ಲಿ ನನಗೆ ಕಾಲ್ ಮಾಡ್ತಾರೆ ಅಥವಾ ಕಮೆಂಟ್ನಲ್ಲಿ ತಿಳಿಸ್ತಾರೆ. ಇದರಿಂದ ನಿಮಗೂ ಕೂಡ ಹೆಲ್ಪ್ ಆಗಬಹುದು, ಹಾಗೆ ಪರ್ಚೇಸ್ ಮಾಡುವವರಿಗೂ ಕೂಡ ಹೆಲ್ಪ್ ಆಗ್ತದೆ. ಕೆಲವೊಮ್ಮೆ ಮಲ್ಲಿಗೆ ಕೃಷಿಯನ್ನು ತುಂಬಾ ಇಂಟ್ರೆಸ್ಟಿಂದ ಪ್ರಾರಂಭಿಸಿರ್ತಾರೆ, ಆದರೆ ಮಧ್ಯದಲ್ಲಿ ಕೆಲವೊಂದು ತೊಂದರೆಗಳು ಬಂದಾಗ ಅದನ್ನು ಮುಂದುವರಿಸಲು ಸಾಧ್ಯವಾಗುವುದಿಲ್ಲ. ಆರೋಗ್ಯದ ಸಮಸ್ಯೆ ಇರಬಹುದು, ಸಮಯದ ಅಭಾವ ಇರಬಹುದು, ಬೇರೆ ಕಡೆ ಹೋಗಿ ಕೆಲಸ ಮಾಡುವ ಅನಿವಾರ್ಯತೆ ಇರಬಹುದು. ಈ ರೀತಿಯಾಗಿ ಅನೇಕ ಕಾರಣಗಳಿಂದ ಮಧ್ಯದಲ್ಲಿಯೇ ಈ ಮಲ್ಲಿಗೆ ಕೃಷಿಯನ್ನು ನಿಲ್ಲಿಸಬೇಕಾಗ್ತದೆ. ಇನ್ನು ಕೆಲವೊಮ್ಮೆ ಈ ಮಲ್ಲಿಗೆ ಕೃಷಿಯ ಕೆಲಸ ಜಾಸ್ತಿ ಅಂತ ಅನಿಸ್ತಾ ಇರಬಹುದು. ಅಂದರೆ ಒಬ್ಬರೇ ಈ ಮಲ್ಲಿಗೆ ಕೃಷಿಯನ್ನು ಮಾಡುವಾಗ ಖಂಡಿತವಾಗಿಯೂ ಕೆಲಸ ಜಾಸ್ತಿ ಅಂತ ಅನಿಸ್ತದೆ. ಈ ರೀತಿಯಾಗಿ ಕೆಲಸದ ಒತ್ತಡ ಜಾಸ್ತಿ ಆದರೆ ನಿಮ್ಮ ಬಳಿ ಐವತ್ತು ಗಿಡ ಇದ್ದರೆ ಇಪ್ಪತ್ತೈದು ಗಿಡ ಬೇರೆ, ಇಪ್ಪತ್ತೈದು ಗಿಡ ಬೇರೆ, ಈ ರೀತಿಯಾಗಿ ಎರಡು ಭಾಗಗಳನ್ನಾಗಿ ಮಾಡಿ ಒಮ್ಮೆ ಒಂದು ಸೈಡ್ನಲ್ಲಿರುವ ಗಿಡವನ್ನು ಕ್ಲೀನ್ ಮಾಡಿ ಅದಕ್ಕೆ ಗೊಬ್ಬರವನ್ನು ಹಾಕಿ, ಇನ್ನು ಸ್ವಲ್ಪ ದಿನದಲ್ಲಿ ಇನ್ನು ಉಳಿದ ಗಿಡಗಳಿಗೆ ಗೊಬ್ಬರವನ್ನು ಹಾಕಿ. ಈ ರೀತಿ ಮಾಡಿದಾಗ ನಿಮ್ಮ ಗಿಡಗಳಲ್ಲಿ ಒಮ್ಮೆಲೆ ತುಂಬ ಹೂವು ಆಗುವುದಿಲ್ಲ. ನೀವು ಎರಡು ಭಾಗವನ್ನಾಗಿ ಮಾಡಿರ್ತೀರಾ. ಇಪ್ಪತ್ತೈದು ಗಿಡದಲ್ಲಿ ಎಷ್ಟು ಹೂವು ಆಗ್ತದೆ ಅದನ್ನು ನೀವು ತೆಗೆದು ಕಟ್ಟಿದರೆ ಆಯಿತು. ಇನ್ನು ಉಳಿದ ಇಪ್ಪತ್ತೈದು ಗಿಡದಲ್ಲಿ ಇನ್ನು ಸ್ವಲ್ಪ ದಿನ ಬಿಟ್ಟು ಸ್ಟಾರ್ಟ್ ಆಗ್ತದೆ. ಹೀಗೆ ಮಾಡೋದರಿಂದ ಕಂಟಿನ್ಯೂಸ್ ಆಗಿ ಹೂವು ಕೂಡ ನಿಮಗೆ ಸಿಗ್ತದೆ. ಮಧ್ಯದಲ್ಲಿ ಎಕ್ಸ್ಟ್ರಾ ವಿಷಯಗಳನ್ನು ಸ್ವಲ್ಪ ಹೇಳಿದ್ದೇನೆ, ಅಂದರೆ ಕೆಲಸ ಜಾಸ್ತಿ ಆದರೆ ಏನು ಮಾಡಬೇಕು ಅಂತ ಹೇಳಿದ್ದೇನೆ. ಹಾಗೆ ಅವರು ಅವರ ಒಂದೂವರೆ ವರ್ಷದ ಅರವತ್ತು ಗಿಡವನ್ನು ಅವರು ಸೇಲ್ ಮಾಡ್ತಾ ಇದ್ದಾರಂತೆ. ಅವರು ನನಗೆ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸ್ ಏನಾದರೂ ಹೇಳಿದಲ್ಲಿ ನಾನು ಅದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೇನೆ. ಯಾರಿಗಾದರೂ ಗಿಡ ಬೇಕಾದಲ್ಲಿ ನೀವು ಅದನ್ನು ಪರ್ಚೇಸ್ ಮಾಡಬಹುದು. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಹಾಗೆಯೇ ಇನ್ನೊಂದು ವಿಷಯವನ್ನು ಹೇಳಬೇಕಿತ್ತು. ಈಗ ಇಲ್ಲಿ ನೀವು ನೋಡ್ತಾ ಇರುವುದು AYUSH and Akanksha YouTube channel. ಇದೇ ರೀತಿಯಾಗಿ ನಾನು ಇನ್ಸ್ಟಾಗ್ರಾಮ್ ಪೇಜ್ ಹಾಗೆ ಫೇಸ್ಬುಕ್ ಪೇಜನ್ನು ಕೂಡ ಕ್ರಿಯೇಟ್ ಮಾಡಿದ್ದೇನೆ. ಅಂದರೆ AYUSH and Akanksha Instagram page ಹಾಗೆ AYUSH and Akanksha Facebook page. ಅದರಲ್ಲಿ ನಾನು ಹೊಸ ವಿಡಿಯೋವನ್ನು ಹಾಕಿದ್ದೇನೆ. ಅಂದರೆ ಇಲ್ಲಿ ಹಾಕಿದ ವಿಡಿಯೋವನ್ನೇ ಅಲ್ಲಿ ಹಾಕಿಲ್ಲ, ಹೊಸದಾಗಿ ಮಲ್ಲಿಗೆ ಕೃಷಿ ಮಾಡುವವರಿಗಾಗಿ ನಾನು ಅದರಲ್ಲಿ ವಿಡಿಯೋಸ್ಗಳನ್ನು ಹಾಕ್ತಾ ಇದ್ದೇನೆ. ನೀವು ನನಗೆ ಇದರಲ್ಲಿ ಯಾವ ರೀತಿಯಲ್ಲಿ ಸಪೋರ್ಟ್ ಮಾಡಿದ್ದೀರಾ ಅದೇ ರೀತಿಯಾಗಿ ಫೇಸ್ಬುಕ್ ಪೇಜ್ ಹಾಗೆ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ನನಗೆ ಸಪೋರ್ಟ್ ಮಾಡಿ.
ಈಗ ಅಂದರೆ ನಾನು ಈಗ ವಿಡಿಯೋವನ್ನು ಮಾಡುತ್ತಿರುವಾಗ ಆರು ಸಾವಿರದ ಒಂಬೈನೂರ ಹನ್ನೊಂದು ಸಬ್ಸ್ಕ್ರೈಬರ್ಸ್ಗಳು ಆಗಿದ್ದಾರೆ. ಅಂದರೆ ಏಳು ಸಾವಿರಕ್ಕೆ ಹತ್ತಿರದಲ್ಲಿದ್ದೇನೆ. ಇದಕ್ಕೆಲ್ಲ ಕಾರಣ ನೀವೇ ಅಂತ ಹೇಳಬಹುದು. ನೀವೆಲ್ಲರೂ ಕೂಡ ನನಗೆ ಸಬ್ಸ್ಕ್ರೈಬ್ ಮಾಡಿರುವುದರಿಂದ ನಾನು ಈಗ ಏಳು ಸಾವಿರದ ಹತ್ತಿರ ಹೋಗ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತಾ ಇದ್ದೇನೆ. ಇದೇ ರೀತಿ ಮುಂದೆನೂ ಕೂಡ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳಿಕೊಳ್ತಾ ಇದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.